ಇವತ್ತು ನಾನು ಮಾಹಿತಿ ತರಿಸಿದ್ದೀನಿ. ಈ ಸಂಡೆ ನಿಮ್ಗೆ ಸದ್ಯ ಮಾತಾಡ್ತೀನಿ, ಸಿಒಗೆ ಮಾತಾಡಿ ಮಾಹಿತಿ ತರಿಸಿದ್ದು ಅಲ್ಲಿ ಮಾತಾಡಿ ಅದಕ್ಕೆ ಇಮಿಡಿಯೇಟ್ ಆಗಿ ಅಲ್ಲಿ ಸಂಬಂಧಪಟ್ಟಂತವ್ರಿಗೆ ಇಲ್ಲಿ ನನಗೆ ನಾನು ಮಾಹಿತಿ
ಅಲ್ಲಿ ಇರೋದೇ 300 ಜನ, 300 ಜನರ ತಾಂಡ ಇದೆ ಸರ್. ಅದು ಸಂಪೂರ್ಣ ಅಲ್ಲಿ ಟ್ರೀಟ್ಮೆಂಟ್ ಸಹಿತ ಪ್ರಾಥಮಿಕವಾಗಿ ಸಿಗ್ತಾ ಇಲ್ಲ.
ಇಲ್ಲ, ನಾನು ಈ ಸತ್ಯ ತಕ್ಷಣ ಮಾಹಿತಿ ತರಿಸೋದು ತತ್ಕ್ಷಣ ಆದೇಶವನ್ನು ಮಾಡಿಸ್ತೀನಿ.
ಸರ್, ಈಗ ಥಗ್ಸ್ ಆಫ್ ಲೈಫ್ ಸಿನಿಮಾ ಮತ್ತೆ ಮರು ಬಿಡುಗಡೆಗೆ ಸುಪ್ರೀಂ ಕೋರ್ಟ್ ಸೂಚನೆ ನೀಡಿದೆ. ಕಮಲ್ ಹಾಸನ್ ಅವರು ಇದುವರೆಗೂ ಸಾರಿ ಕೇಳಿಲ್ಲ. ನೀವು ಯಾವುದೇ ಕಾರಣಕ್ಕೂ ಸಿನಿಮಾ ಬಿಡುಗಡೆ ಮಾಡಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ರಿ. ಈಗ ಸುಪ್ರೀಂ ಕೋರ್ಟೇ ಹೇಳಿದೆ ಬಿಡುಗಡೆ ಮಾಡಬಹುದು ಸಿನಿಮಾ ಅಂತೇಳಿ.
ಸರಿ, ಈಗ ನಾನು ಬಿಡುಗಡೆ ಸುಪ್ರೀಂ ಕೋರ್ಟ್ ಹೇಳಿದ್ದನ್ನು ನಾವು ಯಾವಾಗಲೂ ಕೋರ್ಟ್ ಆದೇಶವನ್ನು ಮನ್ನಣೆ ಮಾಡಬೇಕಾದಂಥ ಪರಿಸ್ಥಿತಿ. ಯಾಕಂದರೆ ನಾವು ಸಂವಿಧಾನದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜೀವನವನ್ನು ಮಾಡೋದು. ಈಗಾಗಲೇ ಕಮಲ್ ಹಾಸನ್ರಿಗೆ ಹೈಕೋರ್ಟ್ನೊಳಗೆ ಭಾಳ ಚೆನ್ನಾಗಿ ನಾಗಪ್ರಸನ್ನ ಅಂತಂದು ಜಡ್ಜುಗಳು ಭಾಳ ಚೆನ್ನಾಗಿ ಒಂದು ಹೇಳಿಕೆಯನ್ನು ಮತ್ತು ಜಜ್ಮೆಂಟನ್ನು ಕೊಟ್ಟಿದ್ದನ್ನು ನೀವು ಕೇಳಿದ್ದೀರಿ, ಅದು ಮಾಧ್ಯಮದೊಳಗೆ ಬಂದಿದೆ. ಏನಾಗಿದೆ ಅದನ್ನು ಮಾಹಿತಿ ತರಿಸ್ಕೊಂಡು ನಾನು ಮಾತಾಡ್ತೀನಿ ಸಂಬಂಧಪಟ್ಟಂಥವ್ರಿಗೆ. ಯಾಕಂದರೆ ಕನ್ನಡ ಭಾಷೆ, ನೆಲ, ಜಲ ವಿಚಾರ ಬಂದದ್ನಾಗ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಹೋಗುವಂಥ ಕೆಲಸ. ಅದನ್ನು ನಮ್ಮ ನಿರ್ಮಾಪಕರು ಮತ್ತು ಥಿಯೇಟರ್ನ ಮಾಲೀಕರು ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ನಾನು ಚರ್ಚೆ ಮಾಡ್ತೀನಿ. ಈಗ ಅವರು ನಿರ್ಮಾಪಕ ಸಂಘದ ಅಧ್ಯಕ್ಷರಿಗೂ ಮಾತಾಡ್ತೀನಿ ಮತ್ತು ಚಲನಚಿತ್ರ ಮಂಡಳಿಯವರಿಗೂ ನಾನು ಮಾತಾಡ್ತೀನಿ. ಏನು ಆದೇಶ ಆಗಿದೆ ಅಂತ ನನಗೆ ನೀವು ಹೇಳಿದ ಮೇಲೆ ನನಗೆ ಗೊತ್ತು, ಅದ್ರ ಮಾಹಿತಿ ತಗೊಂಡ್ಮೇಲೆ ನಾನು ಸ್ಟೇಟ್ಮೆಂಟ್ ಮಾಡ್ತೀನಿ.
ಅಲ್ಲ ಸರ್, ಇದುವರೆಗೂ ಕೂಡ ಸಾರಿ ಕೇಳಿಲ್ಲ ಕನ್ನಡದ ಬಗ್ಗೆ.
ಇಲ್ಲ, ನಾವು ಸಾರಿ ಕೇಳಾರ್ದಕ್ಕೆ ನಾವು ಸಿನಿಮಾ ಬಿಡುಗಡೆ ಮಾಡ್ಸಂಗಿಲ್ಲ ಅಂತಂದು ಹೇಳಿದ್ದೀವಿ, ಇಲ್ಲಿವರೆಗೂ ಆಗಿದ್ದಿಲ್ಲ. ಅದು ಕೋರ್ಟಿಗೆ ಹೋಗಿದ್ದ, ಕೋರ್ಟ್ನಾಗ ಏನಾಗಿದೆ ನೋಡೋಣಂತ. ಆದರೆ ನಮ್ಮ ಕನ್ನಡಿಗರು ಸ್ವಾಭಿಮಾನದ ವಿಚಾರ ಬಂದಾಗ ನನಗನ್ಸಿದ ಮಟ್ಟಿಗೆ ಕನ್ನಡ ಚಲನಚಿತ್ರ ಇದನ್ನು ಮಾಡೋಂಥ ಥಿಯೇಟ್ರಿನ ಮಾಲೀಕರು ಅದಕ್ಕೆ ಅವಕಾಶ ಕೊಡ್ಲಿಕ್ಕಿಲ್ಲ ಅಂತ ನಾನು ತಿಳ್ಕೊಂತೀನಿ. ಯಾಕಂತಂದ್ರೆ ಕನ್ನಡ ಅವರು ಕನ್ನಡಿಗರೇ ಅಂತ ನನ್ನ ಭಾವನೆ ಇದು. ಆದರೆ ನಾನು ಚಲನಚಿತ್ರ ಮಂಡಳಿಯವ್ರ ಜೊತೆಗೆ ಇವ್ರ ಜೊತೆಗೆ ಮಾತಾಡಿದ ಮೇಲೆ ನಿರ್ಧಾರ ಹೇಳ್ತೀನಿ.
ಅಲ್ಲ, ಈಗ ಚಿತ್ರಮಂದಿರ ಮಾಲೀಕರು ಕನ್ವಿನ್ಸ್ ಮಾಡಿ ನೀವು ಈ ರೀತಿ ಅವಮಾನ ಮಾಡ್ಯಾರ ಅಂತ ಹೇಳಿ ನೀವು ಕನ್ವಿನ್ಸ್ ಮಾಡ್ಬೋದು.
ನಾನು ಅದಕ್ಕೆ ನಾನು ಸಂಬಂಧಪಟ್ಟ ಚಲನಚಿತ್ರ ಮಂಡಳಿಯವ್ರಿಗೆ ಮಾತಾಡಿದ ಮೇಲೆ ನಾನು ಮಾತಾಡ್ತೀನಿ, ಅವ್ರ ಜೊತೆಗೆ ಈಗ ಮಾತಾಡ್ತೀನಿ
ಸರ್, ಈಗ
ಸರ್, ಈಗ ರಾಜ್ಯದಲ್ಲಿ
ಫೋನಲ್ಲಿ.
ಮತ್ತೊಂದು ಕಡೆ ಡಿ.ಕೆ.
ಕನ್ನಡ.
ಸುರೇಶ್ ಅವ್ರಿಗೆ ಇಡಿ ಅವರು ಸಮನ್ಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗ್ಬೇಕಂತೇಳಿ.
ಸರ್, ಈಗ ಅಲ್ಲ, ನಾನು ಹೇಳಕತ್ತೀನಿ, BJP ಅವರಿಗೆ ಇದು ಇಡಿ, ಕೇಂದ್ರ ಸರ್ಕಾರದವ್ರಿಗೆ ಕಾಂಗ್ರೆಸ್ದವ್ರು ಬಿಟ್ಟರೆ ಬೇರೆದವ್ರು ಯಾರೂ ಕಾಣಂಗಿಲ್ಲ. ಮೊನ್ನೆ ನಮ್ಮಲ್ಲಿ ಯಾವುದು ಬಳ್ಳಾರಿ ಶಾಸಕರು ಮನೆಗೆ ಭೇಟಿ ಕೊಟ್ಟರು.
ಬಳ್ಳಾರಿಯಲ್ಲಿ ವಾಲ್ಮೀಕಿ ಸಂಸದರು
ಮತ್ತೆ ಇಡಿಗೆ ಬರೇ ಕಾಂಗ್ರೆಸ್ರಿಗೆ ಅಷ್ಟ ಐತಾನೆ ಇಡಿ, ಅದು BJP ಯಾರು ಸಂಬಂಧ ಇಲ್ಲ. ಇದು ರಾಜ್ಯದ ಜನರಿಗೆ ಗೊತ್ತಾಗತ್ತೆ. ಕೊಡ್ಲಿ, ಸಮಾಜ ಕೊಡ್ಲಿ, ಏನ್ ಕೊಡ್ಲಿ, ಅದಕ್ಕೆ ಫೇಸ್ ಮಾಡೋಣ, ಅದಕ್ಕೆ ಹೇಳಿಕೆಯನ್ನು ಏನು ಕೊಡೋದೈತೆ, ತಪ್ಪ ಯಾವುದು ಹೇಳಿಕೆ ಬರ್ತೈತೆ ಅದಕ್ಕೆ ಹೇಳಿಕೆ ಕೊಡೋಂಥದ್ದನ್ನ ಇದು ಸಮಾಜದೊಳಗೆ ನಾವು ಯಾವುದೇ ಸಂಸ್ಥೆ ಏನು ನೋಟಿಸ್ ಕೊಡ್ತೈತೆ ಅದಕ್ಕೆ ಹೇಳಿಕೆ ಕೊಡೋದು ನಮ್ಮದೇ ಆದಂಥ ಜವಾಬ್ದಾರಿಗಳದಾವ, ಅದನ್ನು ಮಾಡೋಣ. ಆದರೆ ನಾನು ಇಡಿ ಅವರಿಗೆ ಮತ್ತು CBIದವ್ರಿಗೆ ಮತ್ತು ಇವ್ರಿಗೆಲ್ಲರಿಗೆ ಕೇಳೋದೇನು ಅಂತಂದರೆ, ಕೇಂದ್ರ ಸರ್ಕಾರ ಕೇಳೋದಂದ್ರೆ BJP ಯಾರೂ ಕಣ್ಣಿಗೆ ಕಾಣಂಗಿಲ್ಲನು.
ಬಿಜೆಪಿ ಯಾರು ಕಣ್ಣಿಗೆ ಕಾಣಂಗಿಲ್ಲ, ಕಾಂಗ್ರೆಸ್ ಮಾತ್ರ ಇವ್ರಿಗೆ ಕಣ್ಣಿಗೆ ಕಾಣೋದು. ಇಂಥ ಎಷ್ಟೇ ಸಮನ್ಸ್ ಕೊಟ್ಟರು, ಎಂತ ಏನೇ ಕೊಟ್ಟರು ಅದಕ್ಕೆ ಉತ್ತರ ಕೊಡಂತ ಬುದ್ಧಿವಂತಿಕೆ ನಮಗಿದೆ, ಮಾಡ್ತೀವಿ.
ಈಗ ಸಿಬಿಐಗೆ ಕಾಂಗ್ರೆಸ್ ಬ್ಯೂರೋ ಇನ್ವೆಸ್ಟಿಗೇಷನ್ ಅಂತ ಹೇಳ್ತಿದ್ರು ಅವರು.
ಹಿಂದೆ ಹೇಳ್ತಿದ್ರು ಬಿಜೆಪಿ, ಈ ಸದ್ಯ ಅದು ಏನಾಗಿದೆ ಅಂತಂದು ಚೆನ್ನಾಗಿ ಗೊತ್ತಿದೆ ಅಲ್ಲ, ನಿಮಗೂ ಗೊತ್ತಿದೆ. ಅದು ಬಿಜೆಪಿಯ ಕೈಗೊಂಬೆ ಆಗಿ ಕೆಲಸ ಮಾಡಕತ್ತಾರ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡಕತ್ತಾರ. ಅವ್ರಿಗೆ ಸರ್ವ ಸ್ವತಂತ್ರ ಆಗಿ ಕೆಲಸ ಮಾಡೋದನ್ನ ಮಾಡಂತ ಪರಿಸ್ಥಿತಿಯೊಳಗೆ ಅವ್ರಿಲ್ಲ.
ಅಲ್ಲ ಸರ್, ಪದೇ ಪದೇ ಈ ಡಿ.ಕೆ. ಶಿವಕುಮಾರ್ ಫ್ಯಾಮಿಲಿ ಅವ್ರನ್ನ ಟಾರ್ಗೆಟ್ ಮಾಡ್ತಿದಾರ. ಅಣ್ಣ, ಸ್ವಲ್ಪ ತೆಗೀರಿ.
ಈಗ ಯಾಕೆ ಟಾರ್ಗೆಟ್ ಮಾಡ್ತಾ ಇದಾರೆ ಅಂದ್ರೆ, ನಮ್ಮ ಕಾಂಗ್ರೆಸ್ ಒಳಗ ನಮ್ಮ ನಾಯಕರನ್ನ ಅವ್ರಿಗೆ ಅವು ನೈತಿಕವಾಗಿ ಅವ್ರನ್ನ ಕುಗ್ಗಿಸ್ಬೇಕು ಅಂತ ಪ್ರಯತ್ನಗಳನ್ನು ಮಾಡ್ತಾರ. ಅವ್ರು ನೈತಿಕವಾಗಿ ಕುಗ್ಗಂತ ಪ್ರಶ್ನೆ ನಾನೇ ಹೇಳಿದ್ನಲ್ಲ, ಬ್ರಿಟಿಷರಿಗೆ ನಾವು ಎದುರಿಲ್ಲ, ಕಾಂಗ್ರೆಸ್ನವರು ಬ್ರಿಟಿಷರಿಗೆ ಹೆದರಿಲ್ಲ, ಇನ್ನು ಬಿಜೆಪಿಗೆ ಹೆದರ್ತೀವಿ? ಇವರಿಗೆ ತಕ್ಕ ಉತ್ತರ ಕೊಡ್ತೀವಿ.
ಸರ್, ರಾಜ್ಯದಲ್ಲಿ 60% ನಾಮಫಲಕ ಕನ್ನಡದಲ್ಲಿ ಇರ್ಬೇಕಂತೇಳಿ ಇದು ಮಾಡಿದ್ರು. ಅದು ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇದೆ?
ಹೌದು, ಮಾಡ್ತಾ ಇದ್ದೀವಿ. ಅದಕ್ಕೆ ಸಮಿತಿ ಇದೆ, ಕನ್ನಡ ಪ್ರಾಧಿಕಾರದ ಇದೆ. ಅದಕ್ಕೆ ಅದನ್ನ ನಾವು ಈಗಾಗಲೇ ಪ್ರತಿ ಹಂತದೊಳಗೂ ಯಾವ್ದಾದ್ರು ಪರ್ಮಿಷನ್ ಕೊಡ್ಬೇಕಾತಂದ್ರೆ ಆ ಬೋರ್ಡು, ಆ ಫೋಟೋ ನೋಡಿದ ಮೇಲೆ ಕೊಡ್ಬೇಕಂತ ಮಾಡಿದ್ವಿ. ಅಂಥದ್ದು ಕಂಡು ಬಂದ್ರೆ ಅವ್ರ ಮ್ಯಾಗ ಆಕ್ಷನ್ ತಗೊಳ್ತಾ ಇದ್ದೀವಿ.
ಸರ್, ನರೇಗಾದಲ್ಲಿ ಕೆಲಸ 6 ತಿಂಗಳ ಸ್ಯಾಲ್ರಿ ಆಗಿದೆ. ನರೇಗಾದಲ್ಲಿ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರು ಯಾರು?
ಸರಿ, ಕೇಂದ್ರ ಸರ್ಕಾರದವ್ರಿಗೆ ದುಡ್ಡು ಕೊಟ್ಟಿಲ್ಲ ಅಂತ ನಮ್ಗೆ ಇದ್ದಿದ್ದು ಮಾಹಿತಿ, ಅದನ್ನು ಮೊದಲು ಕೊಡಂತ ಕೆಲಸವನ್ನು ಮಾಡಲಿ. ಅದನ್ನು ಮೀಟಿಂಗ್ದೊಳಗೆ ಪ್ರಸ್ತಾಪ ಮಾಡ್ತೀನಿ.
ಓಕೆ ಸರ್, ಧನ್ಯವಾದ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.